ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ. Welcome to Yuvaraitha Anekal. ಸರಿನಾ ಸ್ನೇಹಿತರೆ, ನಾನಿವತ್ತು ಚಿಂತಾಮಣಿ ಹಸುಗಳು ಮಾರ್ಕೆಟು, Chikkaballapura District ಇಲ್ಲಿಗಾದರೆ ಬಂದಿದ್ದೀನಿ. ಇವತ್ತು ತುಂಬ ಹಸುಗಳಾದರೆ ಬಂದಿದ್ದಾವೆ, ತುಂಬ ಜಾತಿ ಹಸುಗಳು ಎಲ್ಲ ಬಂದಿದ್ದಾವೆ. ಇವತ್ತು ಯಾವ ಹಸುಗಳು ಯಾವ ರೇಟ್ ಇದೆ, ಎಷ್ಟು ಚಾಲು ಕರೆಯುತ್ತೆ, ಎಷ್ಟೆಲ್ಲಾಗಿದೆ ಅಂತೆಲ್ಲ ಮಾಹಿತಿ ತಿಳ್ಕೊಂಡು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. ಹಾಗೆ ನಮ್ಮ ಯುವರೈತ ಆನೇಕಲ್ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನೋಡಿ ಹಾಗೆ ತೋರಿಸ್ತೀವಿ ಬನ್ನಿ. ಇಲ್ಲಿ ಎರಡು ತುಂಬ ಕಲರ್ ಕಲರ್ ಹಸುಗಳಿದ್ದಾವೆ, ರೇಟ್ ಆದರೆ ಕೇಳೋಣ. ಅಣ್ಣ ನಮಸ್ಕಾರ, ಏನು ಹೇಳ್ತಾ ಇದ್ದೀರಾ ರೇಟ್ ಇದು?
ಒಂದೂವರೆ ಹೇಳ್ತೀವಿ.
ನೋಡ್ರಿ, 1,50,000 ಆದರೆ ಹೇಳ್ತಾ ಇದ್ದಾರೆ. ಎಷ್ಟಲ್ಲ ಅಣ್ಣ ಇದು?
ಕಡೆ.
ಕಡೆಯಲ್ಲುಗಳು 1,50,000 ಆದರೆ ರೇಟ್ ಹೇಳ್ತಾ ಇದ್ದಾರೆ. ಅಣ್ಣ ಫೈನಲ್ ರೇಟು?
ಒಂದು 30ಆದ್ರೆ.
1,30,000 ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಣ್ಣ ಎಷ್ಟೆಷ್ಟಾಗ್ತೈತೆ ಹಾಲು?
32 ಲೀಟ್ರ್ 32 ಕರ್ದೈತೆ ಹೋದ್ಸಲ.
16-16 ಲೀಟ್ರ್ ಒಂದು ಟೈಮ್ಗೆ 32 ಲೀಟ್ರ್ ಆದರೆ ಕರೆದಿದೆ ಅಂತ ಹೇಳ್ತಾ ಇದ್ದಾರೆ ಹೋದ ಸಲ. ಕಡೆಯಲ್ಲುಗಳು ನೋಡಿ ತೋರಿಸ್ತೀನಿ. ನೋಟ ಮಾಡಿದ್ರೆ ನೋಡ್ಬೋದು ನೀವು. ಅಣ್ಣ ಇದು
ಅದು ಅಷ್ಟೇ, ಒಂದೂವರೆ.
1,50,000 ಆದರೆ ಇದು ಹೇಳ್ತಾ ಇದ್ದಾರೆ. ಇದು 1,30,000 ಆದರೆ ಮೂರನೇ ಸೂಲು ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ.
ಮೂರನೇ ಸಲ.
ನೋಡ್ಬೋದು ನೀವು. ಮೂರನೇ ಸೂಲು ಎಷ್ಟಲ್ಲ ಅಣ್ಣ?
ಕಡೆ ಇದೆ.
ಇದು ಕಡೆಗಳು ಅಲ್ಲೂ ಅಂತ ಹೇಳ್ತಾ ಇದ್ದಾರೆ.
ಎರಡೆರಡಲ್ಲ.
ನೋಡ್ಬೋದು ನೀವು, ಕೆಚ್ಚಲು ತೋರಿಸ್ತೀನಿ. ಹಾಗೆ ಪಕ್ಕದಲ್ಲಿ ಎರಡೆರಡಲ್ಲಿ ಇದೆ. ಅಣ್ಣ ನೀವು ತೆಗೆದು ಮಾರೋದಾ? ನಿಮ್ಮ ಫೋನ್ ನಂಬರ್ ಹೇಳ್ತೀರಾ ಅಣ್ಣ? ನಿಮ್ಮ ಹೆಸರು?
Vasanth Kumar.
Vasanth Kumar ಅಂತ. ನೋಡಿ ಸ್ನೇಹಿತರೆ, ಇವರು ಪ್ರತಿ ವಾರ ಸಂತೆಗೆ ಬರ್ತಾರೆ. ಹಸುಗಳು ಬೇಕಾದರೆ ಬಂದು ಕಾಂಟ್ಯಾಕ್ಟ್ ಮಾಡಿ ಕೊಡಿಸ್ತಾರೆ. ಅವ್ರ ಫೋನ್ ನಂಬರ್ ಹೇಳ್ತಾರೆ, ವಸಂತ್ ಕುಮಾರ್ ಅಂತ. ಫೋನ್ ನಂಬರ್ ನೋಟ್ ಮಾಡ್ಕೊಳ್ಳಿ. ನೀವು ಬರಂಗಿದ್ರೆ ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಬನ್ನಿ. ಅವರು ಒಳ್ಳೆ ಹಸು ಕದ್ರೆ ನಿಮಗೆ ತೆಗೆದು ಕೊಡ್ತಾರೆ. ನಂಬರ್ ಹೇಳೋಣ, 9141 26 00 99.
9141 26 0099 99.
ನೋಡಿ ವಸಂತ್ ಕುಮಾರ್ ಅಂತ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ಬಂದು ಇದಕ್ಕೆ ತುಂಬ ಜನ ನಂಬರ್ ಬೇಕು ನಂಬರ್ ಬೇಕು ಅಂತ ಕೇಳ್ತಾ ಇರ್ತೀರ. ನಾನು ಆದಷ್ಟು ನಂಬರು ತಗೊಂಡು ನಿಮಗೆ ಕೊಡೋಂಥ ಪ್ರಯತ್ನ ಮಾಡ್ತೀನಿ. ನೋಡಿ ಇಲ್ಲಿ ಎರಡಲ್ಲೂ ರೇಟ್ ಅಣ್ಣ ಇದು
ಅದು ಒಂದೂವರೆ.
1,50,000 ಆದರೆ ಹೇಳ್ತಾ ಇದ್ದಾರೆ ಎರಡಲ್ಲೂ. ಅಣ್ಣ ಫೈನಲ್, ಇದು ಫೈನಲ್ ರೇಟು? ಫೈನಲ್ ರೇಟ್ ನೋಡಿ ಸ್ನೇಹಿತರೆ, ಇದು 1,30,000 ಆದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದ್ರ ಪಕ್ಕದಲ್ಲಿ ಇನ್ನೊಂದಿದೆ ಅಣ್ಣ, ಅದು
ಅದು ಒಂದೂವರೆ, ನಾಲ್ಕಲ್ಲ.
ನಾಲ್ಕಲ್ಲು 1.5 ಲಕ್ಷ. ಅದು ಫೈನಲ್ ರೇಟು
ಅದು ಅಷ್ಟೇ, ಒಂದು
1,30,000 ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ತೋರಿಸ್ತೀನಿ, ಕೆಚ್ಚಲು ತೋರಿಸೋಂಥ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಇದು ನೋಡಿ ಸ್ನೇಹಿತರೆ, ಇದು 75,000 ಅಂತ ಹೇಳ್ತಾ ಇರ್ತಾರೆ. ಇದು ನಾಲ್ಕಲ್ಲು 75,000 ಅಂತ ಹೇಳ್ತಾ ಇದ್ದಾರೆ. ನೋಡಿ ಇದು 1,30,000 ಫೈನಲ್ ಅಂತ ಹೇಳ್ತಾ ಇದ್ದಾರೆ. ತೋರಿಸ್ತೀನಿ, ಕೆಚ್ಚಲು ತೋರಿಸ್ತೀನಿ ನೋಡಿ.
1,30,000 ಫೈನಲ್ ರೇಟ್ ಹೇಳ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಕೆಚ್ಚಲು ಈಗ ನಮ್ಮದು ಸ್ವಲ್ಪ ಅಪಾಯ ಇರುತ್ತೆ. ಈಗ ನೋಡುವಾಗ ಒಂದು ಹಸು ಒದೆಯಂಥ ಚಾನ್ಸ್ ಇರುತ್ತೆ. ಅದರಿಂದ ದಯವಿಟ್ಟು ಕ್ಷಮಿಸಬೇಕು. ಎಲ್ಲ ಹಸುಗಳು ತೋರ್ಸೋಕ್ಕಾಗೋದಿಲ್ಲ. ಅವ್ರನ್ನ ಏನು ಒದೆಯುತ್ತೆ ಅಂದರೆ ನಾನು ತೋರಿಸೋದಿಲ್ಲ, ಕೆಚ್ಚಲು ತೋರ್ಸೋದಕ್ಕಾಗೋದಿಲ್ಲ.
ఫైనల్ రేట్
ದಯವಿಟ್ಟು ಕ್ಷಮಿಸಬೇಕು. ಹಾಗೆ
లేకుంటే చెప్పు, లేకుంటే పద. మూడు కాకుంటే ఇస్తాము, తప్పేముంది?
ಹಲವಾರು
నువ్వు కట్టేసి దుడ్లు దుడ్లేం అవసరం లే.
ಹಸುಗಳಾದರೆ ಬಂದಿದ್ದಾವೆ ನೋಡಿ ಸ್ನೇಹಿತರೆ.
ఆయా 12 గంటలు ఇచ్చిపో.
ಒಳ್ಳೆ
మాట ఉంటే చాలు, కాదు మాట ఉంటే చాలు. అను ఒకటే ఆయా దాని చౌకి దుడ్డు పక్కల పగలకొట్టలే వ్యాపారం నీకు కావాలి పట్టుకోపో. అట్లా
ಒಳ್ಳೆ ಪಾಠ ಮಾತ್ರ ಮಾಡಿದೆ, ನೋಡ್ಬೋದು.
వ్యాపారం పగలకొట్టే దుడ్డు.
ವ್ಯಾಪಾರ ನಡೀತಾ ಇದೆ ಸ್ನೇಹಿತರೆ ಇದ್ರದ್ದು.
పైరా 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 పైరా. ఏం దాంట్లో ఏమన్నా అయి ఉంటుంది, దాన్ని తలకాయ చెప్పుకోవాలా?
నాకు మరేది
మర్యాద గౌరవమే చెప్పిండే, దుడ్లు కూడా అవసరం లే, పక్కన పెట్టుకోని. ఇస్తాను నేను, దానికి ఏం బాధ.
ಅಣ್ಣ ಏನು ಕಡ್ಕೊಂಡ್ರಣ್ಣ
సరిగ్గా చెప్తే ఇస్తా. పంపు దాన్ని అగడి చేసుకునే దుడ్డు పట్టు ఒక మాటలో పోవాల పట్టునానే వస్తుందా పోతుందా?
ನೋಡಿ ಸ್ನೇಹಿತರೆ, ವ್ಯಾಪಾರ ಆದರೆ ನಡೀತಾ ಇದೆ ಇದು ತೋರಿಸ್ದಂಗೆ.
పైన ఏమైనా బెమ్మంటే కావచ్చు చెప్పు, పని చెప్పైపో నీకు నీ మాటకి మర్యాద. ఊరికే మాట్లాడకూడదు, వద్దు పో.
ನೋಡಿ ಸ್ನೇಹಿತರೆ, ವ್ಯಾಪಾರ ನಡೀತಾ ಇದೆ, ನೋಡೋಣ ಇರಿ ಎಷ್ಟಕ್ಕಾಗುತ್ತೆ ಅಂತ.
వాడు 80 కడతాడు, యాభై తీసిపో.
80,000 ಕೇಳ್ತಾ ಇದ್ದಾರೆ ಇವರು. 1 ಲಕ್ಷ ಆದರೆ
ఏమంటే కావచ్చు.
1 ಲಕ್ಷ ಮೇಲೆ ಬಂದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು ನೀವು.
ఇప్పుడు యావదో
ಆವಾಗಲೇ ತೋರಿಸ್ದಂಗೆ ಮಠ ಮರೆ ತೋರಿಸ್ದಂಗೆ 80,000 ಕೇಳ್ತಾ ಇದ್ದಾರೆ.
పొద్దునకి ఇప్పటికి 50 మంది పిండించారు.
ಏನು ರೇಟ್ చెప్ತಾ ఉండారప్ప? ಏನು ರೇಟ್ ಹೇಳ್ತಾ ಇದ್ದೀರಾ?
ಹಾಂ, ಯಮುನಾ.
ಏನು ರೇಟ್ ಹೇಳ್ತಾ ಇದ್ದೀರಾ? ರೇಟ್ ಏನು ರೇಟು
140, 150.
ಇದೆ? ನೋಡಿ ಸ್ನೇಹಿತರೆ, ಇದು ಬಂದು 1,40,000, ಇದು 1,50,000 ಆದರೆ ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ ఎంత ಎಷ್ಟು ಇస్తారు ಫೈನಲ್ ರೇಟು?
ಹಾಂ, ಫೈನಲ್ ರೇಟಾ? 1.25 ಕೊಡ್ತೀನಿ.
1,20,000 ಆದರೆ ಕೊಟ್ಬಿಡ್ತಾರೆ ಸ್ನೇಹಿತರೆ. ಇದು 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 1.30 ಆದರೆ ಕೊಟ್ಬಿಡ್ತಾರೆ.
1.30 ಆದರೆ.
ಎಷ್ಟೆಷ್ಟಲ್ಲು?
ನಾಲ್ಕಲ್ಲ ಎರಡಲ್ಲು.
ಇದು ಬಂದು ನಾಲ್ಕಲ್ಲು, ಇದು ಬಂದು ಎರಡಲ್ಲು ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು ನೀವು, ನಾಲ್ಕಲ್ಲು ಎರಡಲ್ಲು. ನೋಡಿ, ಹೆಚ್ಚಿನ ತೋರ್ಸೋದಕ್ಕಾಗಲ್ಲ. ಅದು
ಅದು 1.30.
ಇದು 1,30,000. ಅದೆಷ್ಟಲ್ಲ?
ಅದು ಆರಲ್ಲು.
ಆರಲ್ಲು 1,30,000 ಆದರೆ ಹೇಳ್ತಾ ಇದ್ದಾರೆ. ನೋಡ್ಬೋದು. ಅದು ಫೈನಲ್ ರೇಟು
1.15 ಆದ್ರೆ
1,15,000 ಆದರೆ ಇದು ಕೊಟ್ಬಿಡ್ತಾರೆ.
ಕೊಡ್ತೀವಿ.
ನೋಡಿ, ನೋಡ್ಬೋದು ನೀವು.
ఇందా పొద్దు ఏమా అన్నోటు అవుతుంది.
ಹಾಗೆ ನೋಡ್ಬೋದು ಸ್ನೇಹಿತರೆ, ತುಂಬ ಹಸುಗಳಾದರೆ ಬಂದಿದ್ದಾವೆ. ಹಸುಗಳಾದರೆ ರೇಟ್ಗಳೆಲ್ಲ ಕೇಳ್ಕೊಂಡಾದರೆ ಹೇಳ್ತಾ ಇದ್ದೀನಿ. ಸಾವಿರಾರು ಹಸು ಬಂದಿದೆ ಸ್ನೇಹಿತರೆ. ಸಾವಿರಾರು ಹಸುಗಳಿಂದ ಎಲ್ಲ ಹಸುಗಳು ರೇಟ್ ಕೇಳೋಕ್ಕಾಗೋದಿಲ್ಲ. ಈಗ ಏನು ಮಿನಿಮಮ್ ಯಾವ ಹಸುಗಳು ಚೆನ್ನಾಗಿದೆ ಆ ಹಸುಗಳನ್ನ ರೇಟ್ ಆದರೆ ಕೇಳ್ಕೊಂಡು ಹೇಳ್ತೀನಿ ನಿಮಗೆ. ನೋಡಿ ಒಂದು ಐಡಿಯಾ ಬರುತ್ತೆ ನಿಮಗೆ. ತಗೋಬೇಕು ಅಂತಿದ್ರೆ ಹಸುಗಳು ಸುಮಾರು ಜನ ತಗೋಬೇಕು ಅಂತಿರ್ತಾರೆ, ಮಾರಬೇಕು ಅಂತಿರ್ತಾರೆ. ನಿಮಗೆ ನೋಡಿ ವಿಡಿಯೋ ನೋಡಿ ಒಂದು ಮಾಹಿತಿ ತಿಳ್ಕೊಳ್ಳಿ ಅಂದ್ಬಿಟ್ಟು ಅಂತೇಳಿ ವಿಡಿಯೋ ಕವರೇಜ್ ಮಾಡಿ ತೋರಿಸೋಂಥ ಪ್ರಯತ್ನ ಮಾಡ್ತೀನಿ. ನೋಡ್ತಾ ಹೋಗಿ. ರೇಟು ಕಲರ್ ಮೇಲೆ ಮತ್ತು ಸೈಜ್ ಮೇಲೆ ಆದರೆ ಜಾತಿ ಮೇಲೆ ರೇಟ್ ಆದರೆ ಇರುತ್ತೆ ಇಲ್ಲಿ. ನೀವು ನೋಡ್ಬೋದು ನೋಡಿ ಸ್ನೇಹಿತರೆ, ನೋಡ್ಬೋದು. ಎಲ್ಲ ತೋರಿಸ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ. ಅಣ್ಣ ಏನು ಹೇಳ್ತಿದ್ರಿ ಅಣ್ಣ ರೇಟು?
ಅಣ್ಣ 1 ಲಕ್ಷ ಹೇಳ್ತಾ ಇದ್ದೆ.
1 ಲಕ್ಷನಾ? ನೋಡಿ ಸ್ನೇಹಿತರೆ, 1 ಲಕ್ಷ ಹೇಳ್ತಾ ಇದ್ದಾರೆ. ಎಷ್ಟಲ್ಲ ಅಣ್ಣ?
ಎರಡಲ್ಲಿ.
ಎರಡಲ್ಲೂ 1 ಲಕ್ಷ, 1 ಲಕ್ಷ ಆದರೆ ಹೇಳ್ತಾ ಇದ್ದಾರೆ. ಅಣ್ಣ ಫೈನಲ್ ರೇಟು?
ಅಣ್ಣ 80,000 ಕೇಳ್ತಾವ್ರೆ.
80,000 ಕೇಳ್ತಾವ್ರೆ, ಕೊಡ್ತಾ ಇಲ್ಲ. ಏನೋ ಒಂದು 10,000, ಒಂದು 90,000 ಮೇಲೆ ಬಂದರೆ ಕೊಡ್ತಾರೆ. ನೋಡ್ಬೋದು. ಹಾಗೆ ಮುಂದೆ ಹಲವಾರು ಇದಾವೆ ಸ್ನೇಹಿತರೆ, ಎಲ್ಲ 80,000, 70,000 ಈ ಥರ ಇದೆ. ನೋಡಿ ಇಲ್ಲಿ ಒಂದು ಹಸು ಇದೆ, ತೋರಿಸ್ತೀನಿ ನೋಡಿ, ಹೆಚ್ಚು ತೋರಿಸ್ತೀನಿ. ಏನು ರೇಟಾ
1.45.
ಸ್ನೇಹಿತರೆ? 1,45,000 ಆದರೆ ರೇಟ್ ಹೇಳ್ತಾ ಇದ್ದಾರೆ. ನೋಡ್ಬೋದು. ಎಷ್ಟಲ್ಲಪ್ಪಿ?
ಎರಡಲ್ಲ.
ಎರಡಲ್ಲೂ 1,45,000 ಫೈನಲ್ ರೇಟು
ರೇಟು ಅಷ್ಟೇ.
ಅಷ್ಟೇನಾ? ಫೈನಲ್ ರೇಟು 1,45,000 ಆದರೆ ಅವ್ರು ಇಟ್ಕೊಂಡು ಹೇಳಿಲ್ಲ, ಆದರೆ ಫೈನಲ್ ರೇಟ್ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಂಗಾದ್ರೆ ಒಂದು 1,50,000 ಆದರೆ ವ್ಯಾಪಾರ ಆದರೆ 1,50,000 60,000 ವ್ಯಾಪಾರ ಆದರೆ ಹೇಳ್ತಾರೆ. ಎಷ್ಟು ಬರ್ತಪ್ಪ ಹಾಲು?
ಹಾಲು 15 15 ಬರ್ತದೆ.
15 15 15 15 ಹಾಲಾದರೆ ಬರುತ್ತೆ. ಫಸ್ಟ್ನೇ ಸುಲು ಅವರು ಒಂದು ಅಂದಾಜು ಮೇಲೆ ಹೇಳ್ತಾರೆ, ಒಂದು 15 ಲೀಟ್ರು 15 15 ಲೀಟ್ರು ದಿನಕ್ಕೆ 30 ಲೀಟ್ರ್ ಹಾಲಾದರೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಿಂಗೆ ನೋಡ್ಬೋದು ನೀವು.
జనగాం నా బండి.
ಹಾಗೆ ನೋಡ್ತಾ ಹೋದರೆ ಚಿಕ್ಕ ಚಿಕ್ಕ ಹಸುಗಳಾದರೂ ಇದ್ದಾವೆ, ಯಾವ ಸೈಜ್ ಬೇಕೋ ಇದ್ದಾವೆ, ನೋಡ್ಬೋದು ನೀವು. ನೋಡಿ ಸ್ನೇಹಿತರೆ, ಇಲ್ಲಿ ಸುಮಾರು ಒಂದು 40,000ದಿಂದ ಹಸು ಸ್ಟಾರ್ಟ್ ಆಗುತ್ತೆ. 40,000 2 ಲಕ್ಷ 3 ಲಕ್ಷವರೆಗೂ ಹಸುಗಳಾದರೂ ಇದ್ದಾವೆ. ಸೈಜ್ ಮೇಲೆ ಡಿಪೆಂಡು, ಸೈಜ್ ಮೇಲೆ ಮತ್ತು ಜಾತಿ ಮೇಲೆ ಡಿಪೆಂಡ್ ಆಗುತ್ತೆ ರೇಟು. ನೋಡಿ, ಮಾರೋರಿದ್ದರೆ ತೆಗಿಯೋರಿದ್ರೆ ಬಂದು ಮಾರಾಟ ಮಾಡ್ಬೋದು ಅಥವಾ ತೆಗಿಬೋದು. ಹಾಗೆ ನೋಡ್ಬೋದು. ಹಾಗೆ ನೋಡಿ, ಇವೆಲ್ಲ ತೆಗೆದು ಕಟ್ಟಾಕಿದ್ದಾರೆ ನೋಡಿ ಸ್ನೇಹಿತರೆ, ತೋರಿಸ್ತೀನಿ. ಹಾಗೆ ನೋಡಿ.